ನನ್ನ ಹೆಸರು ರನ್ವಿತಾ ಚೆನ್ನಪ್ಪ. ಸೊ ನೆನಪುಗಳ ಮಾತು ಮಧುರ ಆ, ನನ್ನ kannada ಮೊದಲನೇ debut cinema. So before that ನಾನು ಒಂದು ತಮಿಳ್ ಪ್ರಾಜೆಕ್ಟ್ ಮಾಡಿದ್ದೀನಿ ಆ್ಯಂಡ್ ಆಲ್ಸೋ ಹಿಂದಿ ಪ್ರಾಜೆಕ್ಟ್ ಮಾಡಿದ್ದೀನಿ, ಅದು ರಿಲೀಸಿಗೆ ರೆಡಿ ಇದೆ. ಸೊ ತೆಲುಗು ಪ್ರಾಜೆಕ್ಟು ಮಾಡಿದ್ದೀನಿ. ಸೊ ನನಗೆ ಅವಕಾಶ ಕೊಟ್ಟಂತಹ ಅಫ್ಸಲ್ ಸರ್ಗೆ thank you very much. So ಇದು ನನ್ನ kannada ಮೊದಲನೇ ಸಿನಿಮಾ ಆಗಿದ್ರು ತುಂಬ ಸಪೋರ್ಟಿವ್ ಆಗಿ ಆ, ಏನೇ ಮಿಸ್ಟೇಕ್ ಇದ್ರೂ ಪ್ರತಿ ಒಂದನ್ನು ಹೇಳ್ಕೊಟ್ಟಿದ್ದಾರೆ. ಈ ಸಿನಿಮಾಯಿಂದ ನಾನು ತುಂಬಾನೇ ಕಲ್ತಿದ್ದೀನಿ ಕೂಡ. ಆ್ಯಂಡ್ ಆಲ್ಸೋ ಸೆವೆನ್ ರಾಜ್ ಸರ್ಗೂ ತುಂಬ ತುಂಬ thank you. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸೆಟ್ಟಲ್ಲೆಲ್ಲ ನಮಗೆ.
ಆ, ಹೊಸಬ್ರಿಗೆ ಅವಕಾಶ ಕೊಡ್ಬೇಕಂತ ಹೇಳಿ ಆ, ಅಫ್ಜಲ್ ಸೂಪರ್ ಸ್ಟಾರ್ ಅವರು ಹೊಸಬ್ರಿಗೆ ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ. ಇಂಡಸ್ಟ್ರಿ ಅಂತ ಅಂದ್ರೆ ಆಕ್ಚುಲಿ ಬೆಳೆದ ಮೇಲೆ ಎಲ್ಲರೂ ಇರ್ತಾರೆ ಜೊತೆಗೆ, ಫ್ಯಾಮಿಲಿ ಆಗಿರ್ಬೋದು ಅಥವಾ ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು. ಬಟ್ ಬೆಳೆಯುವಾಗ ಬೆಳೆಸೋರು ಮುಖ್ಯ. ಬೆಳೆದ ಮೇಲೆ ಎಲ್ಲರೂ ಜೊತೆಗೆ ಆಬ್ವಿಯಸ್ಲಿ ಇದ್ದೇ ಇರ್ತಾರೆ. ಬಟ್ ಹೊಸಬ್ರಿಗೆ ಅವಕಾಶ ಕೊಟ್ಟು ಅವ್ರನ್ನ ಬೆಳೆಸೋಣ, ಅವ್ರಿಗೊಂದು ಒಳ್ಳೆ ನೇಮ್ ಫೇಮ್ ಮಾಡ್ಕೊಳ್ಳೋಣ ಅಂತ ಮುಂದೆ ಬರ್ತಾರಲ್ಲ, ಸೊ ಅದರಲ್ಲಿ ಮೊದಲು ನಾನು ಅಫ್ಜಲ್ ಸರ್ ಹೆಸರನ್ನ ತಗೋತೀನಿ. Thank you so much sir. Thanks ಅನ್ನೋ ಒಂದು ಪದ ಚಿಕ್ಕದಾಗಿರ್ಬೋದು. ಅಫ್ಜಲ್ ಸರ್ಗೆ, ಸೆವೆನ್ ರಾಜ್ ಸರ್ಗೆ, ಆಮೇಲೆ ನಮ್ಮ ಕ್ಯಾಸ್ಟಿಂಗ್ ಡೈರೆಕ್ಟರ್ ದಾಸ್ ಸರ್, ಇವ್ರು ಮೂರು ಜನ ಇವತ್ತು ಇಲ್ಲಿ ಏನ್ ಕೂತಿದ್ದೀನಿ, ಇದು ಒಂದು ನನ್ನ ಡ್ರೀಮ್ ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ಕಾರಣ ಆಗಿರುವಂತಹ ಆ, ನಿರ್ದೇಶಕರು ಮತ್ತೆ ಪ್ರೊಡ್ಯೂಸರ್ ಸರ್, ದಾಸ್ ಸರ್, ಎಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು.
ಒಬ್ಬ ವ್ಯಕ್ತಿ ಜೀವನದಲ್ಲಿ ಈ ನೆನಪುಗಳಿದೆಯಲ್ಲ, ಅದು ನಾವು ಹಿಂತಿರುಗಿ ನೋಡಿದಾಗ ಅದರಲ್ಲಿ ಏನು ಅನುಭವ ಬರುತ್ತೋ ಅಷ್ಟು ಮಧುರವಾಗಿರುತ್ತೆ. ಅದನ್ನೇ ಟೈಟಲ್ ಆಗಿ ನಮ್ಮ ಸಿನಿಮಾ ಮಾಡಿದ್ದಾರೆ. ಕಂಟೆಂಟ್ ಆಗಿದೆ ಗೊತ್ತಿಲ್ಲ, ಸಾಂಗ್ಸು ಒಂದು ಆ, ಯಾವುದೋ ಒಂದು ಮೂಡಲ್ಲೇ ಮಾಡಿದ್ದಾರೆ, ಅದನ್ನೇ ಬೇಸಿಟ್ಕೊಂಡೇ ಮಾಡಿದ್ದಾರೆ. ಅವರು ಜೊತೆಗೆ ಅವ್ರ ಕಂಟೆಂಟ್ ಹೇಳ್ಬೇಕಾದ್ರೆ ನಾನು ಒಂದು ಪ್ರಯಾಣ ಮಾಡ್ಬೇಕಾದ್ರೆ ಈ ಥರ ಆಗಿತ್ತು ಅನ್ನೋದು ಅವ್ರದ್ದು ಅನಿಸಿಕೆ. ಆದರೆ ಚೆನ್ನಾಗಿದೆ. ಇವತ್ತು ಒಂದು ದೊಡ್ಡ ಬಡ್ಜೆಟಲ್ಲಿ ಮಾಡಬೇಕು, ಪ್ಯಾನ್ ಇಂಡಿಯಾ ರೇಂಜಿಗೆ ಮಾಡಬೇಕು, ಅಥವಾ ಈ ಕಂಟೆಂಟ್ ಇರೋದು ಇಂಥ ರೇಂಜಲ್ಲೇ ಮಾಡಬೇಕು. ಮಾಡಿದಾಗ ಪ್ರೇಕ್ಷಕ ಯಾಕೋ ಕಳ್ದೋಗ್ತಾ ಇದ್ದಾರೆ. ನಮ್ಮ ಥಿಯೇಟ್ರ್, ನಮ್ಮದು ಮೂರು ಥಿಯೇಟ್ರ್ ಇದೆ.
ತುಂಬ ಕಷ್ಟಪಟ್ಟು ಮೊದಲನೇ ಚಿ- ಚಿತ್ರ ಚಡ್ಡಿ ದೋಸ್ತ್ ಕಡ್ಡಿ ಅಲ್ಲಾಡ್ಸ್ಬಿಟ್ಟ ಅಂತ ಮಾಡಿದೆ. ಎರಡನೇ ಪಿಕ್ಚರು ಅತಿ I love you ಅಂತ. ಮೂರನೇ ಪಿಕ್ಚರು ನೆನಪುಗಳ ಮಾತು ಮಧುರ. ಅಫ್ಜಲ್ ಸರ್ ಎರಡು ಮೂರು ಪಿಕ್ಚರ್ನಲ್ಲಿ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟರು. ಅವ್ರು ಮಾಡೋದೆಲ್ಲ ನೋಡಿಬಿಟ್ಟು ಯಾಕೆ ನಾನೇ ಒಂದು ಪಿಕ್ಚರ್ ಕೊಡ್ತೀನಿ ಮಾಡ್ರಿ ಅಂತ ಆ ಥರ ಒಂದು ಪಿಕ್ಚರ್ ಕೊಟ್ಟರು. ಇವಾಗ ವಿತಿನ್ ನೋ ಟೈಮ್ ಅವ್ರು ಕಂಪ್ಲೀಟ್ ಮಾಡಿದ್ರು. ತುಂಬ ಸಂತೋಷ ಆಯಿತು. ಒಂದು ಡೈರೆಕ್ಟ್ರಿಗೆ ಏನು ಬೇಕಂದರೆ ಹಣ ಕರೆಕ್ಟಾಗಿ ಕೊಟ್ಬಿಟ್ರೆ ಅವ್ರ ಪಾಟ್ಗೆ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. That is my success today. ಎಲ್ಲ ಪಿಕ್ಚರ್ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಎಲ್ಲ ಪಿಕ್ಚರು ನಾನು ರಿಲೀಸು ಮಾಡಿದ್ದೀನಿ. ಇದು ಶಾರ್ಟ್ಲಿ ಮೋಸ್ಟ್ಲಿ ಉಗಾದಿಗೆ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಖಂಡಿತ ಇದು ಮಾಡೇ ಮಾಡ್ತೀನಿ. ಮತ್ತು ಇವಾಗ ಎರಡು ತಮಿಳ್ ಪಿಕ್ಚರ್ನಲ್ಲಿ ವಿಲನ್ ಆಗೂ ಆ್ಯಕ್ಟ್ ಮಾಡಿದ್ದೀನಿ. ಒಂದು ಸೌಪು ಕೈಯರು ಅಂದ್ಬಿಟ್ಟು, ಅದು ಸೆನ್ಸರ್ ಆಯಿತು, you certificate ಬಂದಿದೆ. ಪಡಿಕ್ಯಾದ ರಾಜ, ಅದರಲ್ಲಿ ದೊಡ್ಡ ವಿಲನ್ ಪಾತ್ರ ಮಾಡಿದ್ದೀನಿ, ಅದು ರಿಲೀಸ್ ಆಗ್ತಾ ಇದೆ ಶಾರ್ಟ್ಲಿ.
ಸೊ ನನ್ನ ಅದೃಷ್ಟ, ನಾನು ಯಾವ ಪ್ರೊಡ್ಯೂಸರ್ಗೂ ಸರ್ ಸಿನಿಮಾ ಮಾಡೋಣ ಬನ್ನಿ ಅಂತ ಹೋಗಿ ಕೇಳಿದವನಲ್ಲ, ಅವರಾಗಿ ಬಂದಿದ್ದಾರೆ. ನನ್ನ ಕೆಲಸ ನೋಡಿ ಕೊಟ್ಟಿದ್ದಕ್ಕೆ ತುಂಬ thanks. ನನಗೆ ಅವ್ರ ಹಣಕ್ಕಿಂತ ನನಗೆ ಸ್ವಾತಂತ್ರ್ಯ ಕೊಟ್ಟರು. ನಾನು ಹೇಳಿದ ಕಥೆನ ತೆರೆ ಮೇಲೆ ತರಕ್ಕೆ ಫ್ರೀಡಮ್ ಕೊಟ್ಟರು. ಯಾರು ಹೀರೋಯಿನ್ ಯಾರು ಹೀರೋ ಅಂತ ಕೇಳಲಿಲ್ಲ. ಅದರಿಂದ ನಾನು ಹೊಸಬರಿಗೆ ಅವಕಾಶ ಕೊಟ್ಟೆ. ಆ್ಯಕ್ಚುಲಿ ನಾನು ವಸಿಷ್ಠ ಸಿಂಹ ಅವರಿಗೆ, ಸಂಗೀತಾ ಭಟ್, ರಾಗಿಣಿ, ಸುಷ್ಮಾ ರಾಜ್, ತುಂಬ ದೊಡ್ಡ ಕಲಾವಿದರಿಗೆ ಕೇಳ್ಕೊಂಡಿದ್ದೆ ಕಥೆ. ತುಂಬ ಹುಷಾರಾಗಿ ಮಾಡಿ, ಒಂದು ಎಳೆ ಹುಷಾರಾಗಿ ಮಾಡಬೇಕು, ಒಂದು ಎಳೆ ಇದಾದರೆ ಬೇರೆ ಥರ ಸಿನಿಮಾ ಆಗ್ಬಿಡುತ್ತೆ ಅಂತ ಹೇಳಿದರು. ಬಟ್ ನಮಗೆ ದುರದೃಷ್ಟವಶಾತ್ ಬಡ್ಜೆಟ್ ಸಿಗಲ್ಲ ಅಥವಾ ಅವ್ರ ಡೇಟ್ ಸಿಗಲ್ಲ, ಇದು ಪ್ರಾಬ್ಲಮ್ ಆಗ್ತಾನೆ ಇದೆ. ಕಡೆಗೆ ನಾನು ಹೊಸ ಮುಖಗಳಿಗೆ ಮ- ಮನ್ನಣೆ ಕೊಟ್ಟೆ. ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಲ್ಲ ಇದು, ಹಾಫ್ ಬ್ರೀಡ್ ಸಿನಿಮಾ ಇದು. ಕಮರ್ಷಿಯಲ್ಲೂ ಅಲ್ಲ, ಆ ಕಡೆ ಕಲಾತ್ಮಕನೂ ಅಲ್ಲ. ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ, ಎಲ್ಲ ಮಿಶ್ರಿತ ಇದೆ. ನಿಮ್ಗೆ ಹಾಸ್ಯ ಇದೆ, ಥ್ರಿಲ್ಲರ್ ಇದೆ, ಮರ್ಡರ್ ಮಿಸ್ಟ್ರಿ ಇದೆ, ಅಸಹ್ಯ ಇದೆ, ರೊಮ್ಯಾನ್ಸ್ ಇದೆ, ಫ್ರೆಂಡ್ಶಿಪ್ ಸ್ಟೋರಿ ಇದೆ, ಒಂದು ನಾಲ್ಕು ಜನ ಸ್ನೇಹಿತರ ಕಥೆ ಇದೆ. ಸೊ ಈ ಪ್ರತಿಯೊಂದು ಒಂದು ಹೋಗುತ್ತೆ. ಒಂದು ನೀವು ಒಂದು ಸಿನಿಮಾದಲ್ಲಿ ಹೊಸಬ್ರ ಸಿನಿಮಾ ನೋಡಿದಾಗ ಎರಡು ಅವರು ಅಯ್ಯೋ ಹಿಂಗ್ ಮಾಡಿದಾರ, ಬೋರು, ಹಳ್ಳಿ ಪಿಕ್ಚರು, ಬಂದು ಹೊಡಿತಾನೆ ಇರ್ತಾನೆ, ಐಟಮ್ ಸಾಂಗ್, ಬರೀ ಇಂಥದ್ದೇ ನಾವು ಮಾತಾಡ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಇತ್ತೀಚೆಗೆ ಬರೀ ಕ್ರೈಮ್ ಥ್ರಿಲ್ಲರ್ಗಳು ಅಂತಾರೆ, ಹೀಗೆ ಆಗ್ಬಿಟ್ಟಿದೆ. ಇದರಲ್ಲಿ ನಾನು ಐಟಮ್ ಸಾಂಗ್ ಬಿಟ್ಟು ಎಲ್ಲಾನು ಮಾಡಿದ್ದೀನಿ, ಆಕ್ಷನ್ ಐಟಮ್ ಸಾಂಗ್ ಬಿಟ್ಟು ಎಲ್ಲಾನು ತೋರಿಸಿದ್ದೀನಿ. ಈಗ ನೀವೇ ಎಂಜಾಯ್ ಮಾಡಿ ಅಂತೀನಿ.
ರಾಗಿಣಿ ಮೇಡಮ್ ಅವ್ರ ಜೊತೆನೂ ಒಂದು ಸಿನಿಮಾ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದರು. ಅದ್ರ ಜೊತೆ ಮೊಬೈಲ್ ರಾಜ, ಹೊಸತರ, ಇದು ನೆನಪುಗಳ ಮಾತು ಮಧುರ, ಆ ಮೂರು ಚಿತ್ರದಲ್ಲಿ ನಾನು ಸಂಗೀತ ಮಾಡಿದ್ದೆ. ಇದರಲ್ಲಿ ಈ ಸಿನಿಮಾ ಮುಂಚೆನೇ ಶೂಟಿಂಗ್ ಆಗಿತ್ತು. ಆ ನಂತರದಲ್ಲಿ ನನಗೆ ಹಾಡುಗಳು ಮಾಡೋಕ್ಕೆ ಅವಕಾಶ ಬಂತು. ಹಾಗಾಗಿ ನಾನು ಚಿತ್ರದ ಚಿತ್ರೀಕರಣ ಯಾವ ಥರ ಇದೆ, ಅದರ ಆ ಟೈಮಿಂಗು, ಆ ಡ್ಯೂರೇಷನ್ಸ್ನೆಲ್ಲ ನೋಡಿಕೊಂಡು ನಾನು ಹಾಡುಗಳು ಮಾಡಿದ್ದೀನಿ. ಸೊ ಇದರಲ್ಲಿ ನನಗೆ ಭಾಳ ಮುಖ್ಯವಾದದ್ದು ಏನಂದರೆ ಅಫ್ಜಲ್ ಸರ್ ಅವರ ಗೆಳೆತನ ಮತ್ತು ಅವ್ರ ಜೊತೆಗೆ ಯಾವಾಗಲೂ ನಾನು ಚಿತ್ರಗಳನ್ನು ಮಾಡಬೇಕನ್ನೋ ಹಂಬಲ. ಅದಕ್ಕೋಸ್ಕರ ಇದು ಒಳ್ಳೆಯ ಥರದ ಹಾಡುಗಳು, ತುಂಬ ಮೆಲೋಡಿ ಇದೆ, ಸಾಹಿತ್ಯನೂ ಅದೇ ರೀತಿ ಇದೆ. ಸೊ ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಇದ್ದು ಇಡೀ ನೆನಪುಗಳ ಮಾತು ಮಧುರ ಚಿತ್ರತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
South has always been a favorite for me, and uh, Kannada industry especially. Uh, you know, I am associated, one of my partner is also from Mangalore, so I've been involved with Kannada movies uh, for an year now.
Sir, please tell Kannada, sir.
I have co-produced and produced uh, Four to five movies so far, and I will continue to do so because uh, this is one industry. I mean, my professional career as an I T engineer started in Bangalore, so I have a special connect to Bangalore. And now I'm full-time into uh, movies and music for the last four years since COVID.
ಈ ಸಾಂಗ್ಸ್ ಎಲ್ಲ ನೋಡಿದ್ವಿ. ಸಾಂಗ್ಸ್ ನೋಡಿದಾಗ ಬರೀ ನಮಗೆ ಬೇಜಾರಾಗಿದ್ದೇನೆಂದರೆ ಎಂಟ್ರಿ ಎಕ್ಸಿಟ್ ತೋರಿಸಿದ್ರು, ಮಧ್ಯದಲ್ಲಿ ಬರೀ ಮಸಾಲ ತೋರಿಸೋದಿಲ್ಲ. ಆಮೇಲೆ ಏನಂದರೆ ನೆ ಈ ಸಾಂಗ್ ನೋಡ್ತಾ ಏನು ಅನಿಸ್ತು ಅಂದರೆ, ನೈನ್ಟೀನ್ ನೈಂಟೀಸಲ್ಲಿ ಆಶಿಕಿ ಅಂತ ಒಂದು ಸಾ ಫಿಲಮ್ ಹಿಟ್ಟಾಗಿತ್ತು, ಮ್ಯೂಸಿಕಲ್ ಹಿಟ್ಟಾಗಿತ್ತು ಅದು. ಈ ಮ್ಯೂಸಿಕ್ಕು ಅಷ್ಟೇ, ಏಳು ಸಾಂಗ್ಸು ಖಂಡಿತ ಹಿಟ್ಟಾಗತ್ತೆ. ಅಲ್ಲಿ ರಾಹುಲ್ ರಾಯ್ ಆಗಿದ್ದರು, ಇಲ್ಲಿ ಅಫ್ಜಲ್ ರಾಯ್ ಆಗಿದ್ದಾರೆ ಅಷ್ಟೇ. ಅದರಿಂದ ನಮ್ಮ ಎಲ್ಲರ ಕಡೆಯಿಂದ ಕಾಂಗ್ ಇದು ಆಲ್ the best ಹೇಳ್ತಾ ಅಫ್ಜಲ್ ಬಗ್ಗೆ ಸೂಪರ್ ಸ್ಟಾರ್.